ಹೆಲ್ಪ್ ಬೇರೆ ಸ್ವಲ್ಪ ಇಲ್ಲಿ ಕೂತ್ ಕೇರ್ ಡೈಟ್ ಬಾ ಸಿನಿಮಾ ಥೇಟ್ರ ಅಲ್ಲ ಬಮ್ಮ ಅದ ಒಳಗೆ ಮೊಬೈಲ್ ಚೂಮ್ ಆಯ್ತು ಬಾ ಅಮ್ಮ ಒಳಗೆ ಬಾ ಇದೇ ದಿನ ಹೇಳ್ತನ ತೋಕೋ ಆಯ್ತು ನಮ್ಮ ಬಾ ಒಳಗೆ ಬಾತು ಸೋ ಸೋಶಿಯಲ್ ಮೀಡಿಯಾದಾಗ ನೋಡಾಕೆ ದೂಸ ಅದು ನಾವು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀವಿ ಈ ಒಂದು ಕೂಗ ಈಜಿ ಮಟ್ಟ ಹೋಗ್ಬೇಕಂದ್ರೆ ಸರ್ಕಾರ ತನಕ ಹೋಗ್ಬೇಕ ಎಲ್ಲದೂ ನಮ್ದು ಉದ್ದೇಶ ಐತಿ ಸರ್ಕಾರ ತನಕ ಮೇನ್ ಉದ್ದೇಶ ಅಂದ್ರ ನಮ್ಮ ದೇಶದ ನಾಲ್ಕು ಸ್ತಂಭ ಒಳ್ಳೆ ಒಂದ್ ಸ್ತಂಭ ಅಂತಾರ ಅಂತ ಅಂತೇಳಿ ರೋಶನ ಅಂದ್ರೆ ಈಗ ಈ ವೇದಿಕೆ ಮುಖಾಂತರ ಮಾಧ್ಯಮದವ್ರಿಗೆ ಮಾತಾಡಕ್ಕೆ ಇಷ್ಟಪಡ್ತೇನೆ ಅಮೂಲ್ಯ ಹೆಂಗ್ ಹಡದಳು ಎಕ್ ಹಡದಳು ಆ ದರ್ಶನ್ ಬಿಳಿ ಊಟ ಏನ್ ಮಾಡಿದ ಹೆಂಗ್ ನಡ್ಬೋತ್ ಇವು ಒಂದೊಂದು ವಾರ ವಾರ ಗಂಟೆ ತೋರ್ಸಕ್ ಇದೀರಿ ಆರು ದಿನ ಆತು ಇವತ್ತು ರೈತರು ಬಂದ್ ಬೀದಿ ಕೂತು ಹೋರಾಟ ಮಾಡತ್ತಾರ ಮನಿತ್ರ ಅಡಿಗೆ ಮಾಡ್ಕೊಂಡ್ ಬಂದ್ ಕುಂತಾರ ಸೊ ಅದೇನ್ ಕೈ ಕಾಣತಾವೋ ಇಲ್ಲೋ ಅಂತ ಹೇಳಿ ಸಿಗ್ತಾರ ಅಂತ ಕಲಾಕೊಂಡು ದಿನ ರೈತರ ಬಗ್ಗೆ ವಿಡಿಯೋ ಮಾಡೇ ಆರು ವರ್ಷದಿಂದ ನಾವು ಬಂದ್ ಸಿಗಾಕಿಲ್ಲ ಸಿಗಾತಿಲ್ಲ ಬೆಳಗಾವಿ ಜಿಲ್ಲೆದಾಗ ಈ ಒಂದು ಹೋರಾಟ ನಡಬೇಕು ಇನ್ನು ತನಕ ಬರುವಾರು ಮಾಧ್ಯಮದವರು ಬರುವಾರ ಅಂದ್ರ ರೋಶನ ಸಿನಿಮಾ ನಟರುಗಳು ಬಂದ್ ಇಲ್ಲಿಂದ್ರೆ ನಾವು ಸಣ್ಣ ಕಲಾಗ್ರ ಮಾತಾಡೋಕಿಂತ ಬರ್ತೀವಿ ನಾವು ಯಾವ್ದೋ ಸಿನಿಮಾ ಬರ್ತಂದ್ರೆ ಉತ್ತರ ಕರ್ನಾಟಕ ಬರ್ತೇತಿ ಇಲ್ಲಿ ಪ್ರಮೋಷನ್ ಓಡಾಡ್ತೀರಿ ಇಲ್ಲಿ ಗಾಡಿಗಳು ಹಾರ್ಯಾಡ್ತಾವ ಹೂಗಳು ಹಾರ್ಯಾಡ್ತಾವ ಹಾಲುಗಳು ಹಾರ್ಯಾಡ್ತಾವೆ ಸೊ ನಾಲ್ಕರಿಂದ ಐದು ಆರು ದಿನ ಆತ ಎಲ್ಲ ಹೋಗಿ ಮುಟ್ಟಿರ್ತೈತಿ ಯಾಕೆ ಬರವಾರು ನಮ್ದು ಒಂದು ಪ್ರಶ್ನೆ ಇಲ್ಲಿ ಬಟ್ ಏನ್ ಅವಶ್ಯಕತೆ ಇಲ್ಲ ಯಾರೇ ಅವರ ಬರ್ಬೇಕಂತ ಏನಿಲ್ಲ ಇವತ್ತು ಸೋಷಿಯಲ್ ಮೀಡಿಯಾ ಯಾರು ಇವತ್ತ ಆಗ್ಬಿಟ್ಟಪ್ಪ ಅಂದ್ರೆ ನಾವು ಉತ್ತರ ಕರ್ನಾಟಕದ ಕಲಾವಿದ್ರೆ ಎಷ್ಟು ಮಂದಿ ಯಾರ್ಯಾರ ಕೈಯ ಮೊಬೈಲ್ ಐತಿ ಎಲ್ಲ ಕಲಾವಿದ್ರೆ ಅನ್ಕೊಂಡ ಇವತ್ತು ಈ ಹೋರಾಟ ಸರ್ಕಾರದ ಮುಟ್ಟುವಂತ ಒಂದು ಕೆಲಸನ ಎಲ್ಲಾರು ಪೂಜೆ ಮಾಡ್ನ ಹೇಳಕ್ ಇಷ್ಟ ಪಡ್ತೀನಿ ಯಾಕಪ್ಪ ಅಂದ್ರೆ ಪರಿಹಾರ ಕೊಡ್ರಿ ಅದೇನ್ ರೀತಿ ಬೆಳಕಿ ಕೊಡಾತಾರ ಕೊಡ್ರಿ ಇಲ್ಲ ಅಂದ್ರೆ ಎಕ್ಚುಲಿ ಹೇಳ್ಬೇಕಂದ್ರ ನನ್ನ ಹೊರಡ್ ಭಾಷೆದಾಗ ಹೇಳಿ ಬಿಡ್ತೇನೆ ನಾನು ಆರ್ ದಿನ ಆತು ಸಮಾಧಾನ ಲಿಂದ ಏನೋ ನಡ್ದೈತಿ ನಡ್ದೈತಿ ಇನ್ ಏನಾರ ರೋಚಿಕ ಇತ್ತು ಅಂದ್ರೆ ತಡ್ಕೋರ ಶಕ್ತಿ ಸರ್ಕಾರಕ್ಕಿಲ್ ಕೆಲಾ ಕೆಟ್ಟ ಅಷ್ಟೇ ದಯವಿಟ್ಟು ಇನ್ ಮುಂದೆ ನಾವೆಲ್ಲ ಉತ್ತರ ಕರ್ನಾಟಕದ ಕಲಾವಿದ್ರೆ ಬಾಯಿ ಆಗ್ತು ಮಾತ್ರಿ ಆತು ಒಂದ್ ಡೈಲಾಗ್ ತ್ರೂ ಆಯ್ತು ಸೋಷಿಯಲ್ ಮೀಡಿಯಾ ಆಯ್ತು ಇನ್ನು ಸರ್ಕಾರ ತಂತ ಹೋಗಿ ನಾವು ಜಾಸ್ತಿ ಜಾಸ್ತಿ ಯಾಕಪ್ಪ ಅಂದ್ರೆ ನಾವ್ ಯಾವ ಬಾಯಿ ತಗೋದ್ ನಮ್ಮ ಹೊರಸು ಬಾಯಿ ಮಂಗ್ಳೂರ ಬಂಗ್ಳೂರ್ ಸಡಿ ಕಲಾವಿದ್ರು ಬಾಯಗೊಳಿಸ ಸಮಾನ ನಮಗೂ ಶ್ರಮಿಸಿದರು ೂಟಿನ ಬರೆ ತಿಂದು ಶತ್ರುಗಳೆದೆಗೆ ಮೆಟ್ಟಿದರು ಉಪವಾಸ ಸೆರೆವಾಸ ಎರೆಗುಂದದೆ ಮುನ್ನುಕ್ಕಿದರು ಅವ